ಈ ಜೀವ ಯಾವಾಗ ಹೋಗತ್ತೋ ಏನೋ, ಈ ತ್ರಾಸ್ಗಳು ಒಂದಾದ್ಮೇಲೆ ಒಂದು ಬರಾಕತ್ತಾವ. ಯಾಕ ಏನೋ ಕಣ್ಣು ಬೇರೆ ಮಂಜು ಮಂಜು ಕಣ್ಣಂಗ ಕಾಣಕತ್ತೈತಿ. ವಯಸ್ಸು ಭಾಳ ಆಗ್ಬಿಡ್ತು, ಮತ್ತಿನ್ನೇನು ಮಾಡೋದು? ಯವ್ವ ನಿತ್ಯ ನಿತ್ಯ. ಅಲ್ಲ ಮುದೇಕಿ, ನಿನಗೆ ಒಂದ್ ಕಡೆ ಕುಂದ್ರಾಕ್ ಬರಂಗಿಲ್ಲೇನು? ಬರೀ ಅಲ್ಲಿ ಚಲಿನಿ ಇಲ್ಲಿ ಚಲಿನಿ, ಬರೀ ಅಲ್ಲಿ ಕರ್ದ್ನೆ ಮಾಡಿನಿ, ಬರೀ ಇದ್ರಾಗ ಸಾಯ್ತಿರ್ತಿಯಲ್ಲ. ಒಂದ್ ಕಡೆ ಕುಂದ್ರಕಾಗಿಲ್ಲ ನಿನಗೆ? ಏನ್ ದಾಡಿಗಿತ್ತಿರಾಗ? ಹಾ, ಒಂದ್ ಕಡೆ ಕುಂತು ತಿನ್ನಂದ್ರ ನಾಟಕಗಳು ಭಾಳ ಮಾಡ್ತೀವಿ. ನನಗೂ ನೋಡಿ ನೋಡಿ ಸಾಕಾಗೈತಿ. ಬರೀ ನಿಂದ ಮಾಡೋದಾಗೈತಿ ನಾವಂತೂ. ನಮ್ಗೇನು ಬೇರೆ ಕೆಲಸ ಇಲ್ಲೇನ? ಆಕಿ ಆಕಿ ಮಕ್ಕಳು ಮಾಡ್ಕೊಂತ ಆಗಿ ಹೋಗ್ಕಳು, ಈಕಿ ಮಗಳದ ಮಕ್ಕಳ ಮಕ್ಕಳದ ಸೊಸೆಯಾಗಿ ಇವ್ರು ಮಾಡ್ಕೊಂತ ಹೋಗ್ಕಳು. ನಾವಿಲ್ಲೇ ಒದ್ದಾಡಿ ಸಾಯ್ಬೇಕಿಲ್ಲ ನಡಕ್ ಬಂದು. ಏನತ್ತ ನಿತ್ಯ, ಯಾಕತ್ತಿ ಹಂಗೆ ಬೈಯಾಕತ್ತೀವಿ? ಏನಂದ್ರು? ಏನಕ್ಕ ಏನನ್ನೋದು? ಅಲ್ಲ ರಾಧಿಕಾ ಬರೀ ಕವಿತಾ ಈಗ ಅಡಿಗೆ ಮನೆಗೆಲ್ಲ ಚೆಲ್ಲಿ ವಾಂತಿ ಮಾಡ್ಕೊಂಡು ಬಂದಾಳ. ಅದನ್ನೆಲ್ಲ ಹಸು ಮಾಡಕತ್ತನ ನಿತ್ಯ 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 ಅಂತ ಒದರ್ತಾಳ. ಮತ್ತೆ ನಾವೇನು ಕೆಲಸ ಮಾಡೋದು ಏನು ಮಾಡೋಣ? ಎಲ್ಲ ನಾನ ಮಾಡ್ಬೇಕಿಲ್ಲಿ. ಯಾವಕ್ಕೇನು ಬರ್ತಾಳ ಏನು ಮಾಡಕ? ಅವ್ರವ್ರ ಕೆಲಸ ಅವರ ಮಾಡ್ಕೋತಿರ್ತಾರ ಅಲ್ಲಿ. ಈಕಿದ ಮುದಕಿದ್ದು ನಾನು ಮಾಡೋದು ಸಾಯ್ಬೇಕಂತ. ಅಯ್ಯೋ ಯಾಕೆ ಹಿಂಗೆ ಬೈತೆ ಯವ್ವ? ನೀನು ನಮ್ಮಣ್ಣನ ಮಗಳಂತೇಳಿ ಒಂದಿಟ ನಿನ್ನನ್ನು ಜಾಸ್ತಿ ಕರಿತನು, ಅದಕ್ಕಾಗಿ ನೀನು ಹಿಂಗೆ ಬೈಬೇಡ. ಏನು ಮಾಡಲಿ, ನನಗೆ ಮಾದು ತಿಂದ್ರೆ ಆಗಲಿಲ್ಲ, ವಾಂತಿ ಆಗ್ಬಿಡ್ತು. ನಾನಾರ ಏನು ಮಾಡ್ಲವ್ವ? ನಾನೇನು ಬೇಕಂತ ಮಾಡಿದಾರಂಗ ಮಾಡ್ತಿದ್ಯಲ್ಲ ಸಸಿಯ. ಈಗ ಏನು ಬೇಕು ಹೇಳ್ರತಿ, ನಾ ತೊಗೊಂಬಂದು ಕೊಡ್ತಾನೆ. ಅಯ್ಯಕ್ಕ ಅಲ್ಲೇ ವಾಂತಿ ಮಾಡ್ಯಾಳ ನೋಡು, ಅದನ್ನ ಹೋಗಿ ಸ್ವಲ್ಪ ಬಳೆ ಹೋಗು. ಯಾಕೇನೋ ನನಗೆ ವಾಂತಿ ವಾಸನೆ ಕಂಡ್ರೆ ಆಗಲ್ತ, ನನಗೆ ಒಂಥರ ಅದು ವಾಂತಿ ಬಂದಂಗೆ ಆಗತ್ತತಿ. ನೀನೇ ಹೋಗಿ ಸ್ವಲ್ಪ ಜರ ಬಳೆ ಹೋಗೋದನ್ನು. ಕಮಲಬಕ್ಕಾಗಿದ್ರೆ ಆಕೆ ಬೆಳಗಿದ್ಲು, ಮತ್ತೆ ಆಕೆ ಬೇರೆ ಇಲ್ಲ. ಈಗ ಸ್ವಲ್ಪ ನೀನೇ ಬಳದ್ ಬಿಡ್ತೀಯನೋ, ಯಾಕೋ ನಂಗೂ ಆರಾಮಿಲ್ದಂಗೆ ಆಗ್ಬಿಟ್ಟತಿ, ಮೈಕೈ ಎಲ್ಲ ಸುಸ್ತು. ಅಂತದ್ರಾಗ ಈ ಕೆಬ್ಬಾಕಿ ನಿತ್ಯ ನಿತ್ಯ ಅಂತ ಒದರ್ತಿರ್ತಾವ ಒಂದೇ ಸಮನ. ಸರಿ ಆತ್ ತಗೋ, ನಾನು ಮಾಡ್ತೀನಿ, ನೀನು ಯಾಕೆ ಯೋಚನೆ ಮಾಡ್ತಿದ್ದಿ? ಅಷ್ಟು ಅವಾಜ್ ಮಾಡಕ್ಕೆ ಹೋಗಬೇಡ ಪಾಪ. ಇವತ್ತು ನಾಳೆ ಅನ್ನುವಂಗದಾರ ಅವ್ರು. ಅಂತದ್ರಾಗ ನೀನು ನೋಡಿದ್ರೆ ಇವತ್ತು ನಾಳೆ ಅನ್ನೋರ ಹಾಸಿಗೆ ಹಿಡ್ದ ಹಾಸಿಗೆ ಮೇಲೆ ಮಕ್ಕೊಂಡು ನಿದ್ದೆ ಮಾಡ್ಬೇಕು. ಅದನ್ನ ಬಿಟ್ಟು ಅಲ್ಲೇ ಇಲ್ಲೇ ಕುಂತ ಅಲ್ಲಿ ಹುಚ್ಚು ಹೋದ್ನಿ, ಇಲ್ಲಿ ವಾಂತಿ ಮಾಡೀನಿ, ಅಲ್ಲಿ ಹೇತ್ನಿ, ಹಿಂಗ ಮಾಡ್ಕೊಂತ ಕುಂದಿರ್ತಾಳ. ಯಾರು ಮಾಡ್ತಾರೆ ಈಕಿದ? ಯಾವ ಸಾಯ್ತಾಳ ಏನೋ ಅನ್ನೋಂಗೆ ಆಗ್ಬಿಟ್ಟೈತಿ. ಈಗ ಇಲ್ಲೇ ಹೊರಗೆ ಒಂದು ಮಂಚ ಹಾಕಿ ಇಲ್ಲೇ ಮಲಗಿಸಿ ಬಿಡ್ಬೇಕಾಕಿನ. ಏನಾಯ್ತ್ರಿ? ಅಲ್ಲ ರಾಜೇ ನಿತ್ಯ, ಯಾಕೆ ಅತ್ತೆ ಅವನು ಹಿಂಗೆ ಬೈಯಾಕತ್ರಿ? ಏನಾತು? ನೋಡವ್ವ ಕಮಲವ್ವ, ಅದು ತಿಂದಿದ್ದ ಯಾಕೋ ಜೀರ್ಣ ಆಗ್ಲಿಲ್ಲ ಏನೋ. ಅಲ್ಲಿ ಅಡಿಗೆ ಮನ್ಯಾಗ ವಾಸನೆಗೆ ವಾಂತಿ ಮಾಡ್ಕೊಂಡ್ಬಿಟ್ನವ, ಅದಕ್ಕೆ ನಿತ್ಯ ಇಷ್ಟ ಬೈಯಾಕತ್ತಿ ಬಿಟ್ಟಾಳು. ಏನು ಮಾಡಲಿ, ನನ್ನ ಕೈಯಾಗ ಏನೋ ನೆಗುವಲ್ದು. ಇಲ್ಲೇ ಹೊರಗೆ ಬಂದ ವಾಂತಿ ಮಾಡ್ಬೇಕನ್ನೋರಾಗ ಎಲ್ಲ ಅಲ್ಲೇ ಆತು. ಅದಕ್ಕೆ ಇಲ್ಲೇ ಕುಂತನ, ಏನು ಮಾಡಲಿ, ಇನ್ನಾದಂಗೆ ಆಗತ್ತಂತೇಳಿ. ನಮ್ಮ ಮನೆ ಬರ ದೇವರು ನನ್ನ ಕಣ್ಣರ ಮುಚ್ಚವಲ್ಲ ಅತ್ತ ಹೋಗ್ಯಾರ ಹೋಗ್ತೀನಿ. ಯವ್ವ ಭೂಮಿನ ಕರೆಸ್ಲಿಲ್ಲೇನ? ಭೂಮಿನ ಕರ್ಕೊಂಬರ್ಲಿಲ್ಲ. ಅಯ್ಯೋ ಆಕೆ ನಟ್ ನೋಡ್ಕೊಂಡೆ ಜೀವ ಹರ ಬಿಡ್ತಿದ್ನಿ. ಅಯ್ಯೋ ಇಲ್ಲ ಅತ್ರಿ, ಬಂದಾಳ ಹಿಂದೆ ಬರತಾಳ. ಮತ್ತ ಸುಮ್ಮನೆ ನಾವು ಕರ್ಕೊಂಡ್ ಬರ್ಬೇಕಿಲ್ಲ ಯವ್ವ, ಆಕಿನೂ ನೋಡ್ತಿದ್ನಿ. ರಾಜಿ ಆಕಿನೂ ಕರ್ಕೊಂಡು ಬಾವಾ, ಇವತ್ತು ನಾಳೆ ಅನ್ನೋ ಹಂಗಾಗತ್ತತಿ ನನ್ನ ಬಾಳೆ. ಹ್ಞೂ ಆತ್ರಿ, ಹೋಗಿ ಕರ್ಕೊಂಡು ಬರ್ತಾನಂತ. ಈಗ ಒಳಗೆ ನಡೀರಿ. ಅಯ್ಯೋ ರಾಜಿ ಆಕಿನ ಒಳಗೆ ಹಾಕೋದು ಬೇಡ, ಇಲ್ಲೇ ಒಂದು ಮಂಚ ಹಾಕಿ ಇಲ್ಲೇ ಮಗಿಸಿರಾತ. ಬಂದಾರೆಲ್ಲ ಇಲ್ಲೇ ನೋಡ್ತಾರೆ, ನಾರಾತಾಳ ಒಂಥರ. ಇಲ್ಲಾಂದ್ರೆ ಈ ಕಡೆ ರೂಮ್ನಾಗ ಹಾಕ್ಯಾರಾತ. ಎಲ್ಲಿ ವಾಸನೆ, ಮನೆ ಎಲ್ಲ ವಾಸನೆ. ನೋಡು ರಾಜಿ ಅಕ್ಕ, ಕಮಲವಕ್ಕ, ಈಕಿಗೆ ಇಲ್ಲಿ ಗಿಡದ ಕೆಳಗೆ ಒಂದು ಮಂಚ ಹಾಕಿಬಿಡುನು, ಇಲ್ಲೇ ಆಕೆ ಮಕ್ಕೊಲ್ಲಿ. ಸುಮ್ಮನೆ ಅಲ್ಲಿ ಒಳಗೆ ಸುಮ್ಮ ತೊಂದ್ರೆ ಭಾಳ ಮಾಡಾಕತ್ತಾಳ ನಮಗೆ. ಇಲ್ಲೇ ವಾಂತಿ ಮಾಡ್ಲಿ, ಇಲ್ಲೇ ಸಂಡಾಸ್ ಮಾಡ್ಲಿ, ಏನಾರ ಮಾಡ್ಕೊಳ್ಳಿ, ಮನೆ ಎಲ್ಲ ವಾಸನೆ ಹಿಡ್ದತ್ ನೋಡು. ಯಾರು ಮಾಡ್ತಾರ ಮನೆಯೆಲ್ಲ? ಹ್ಞೂ ಮೂರು ಮಂದಿ ಮಾಡಂದ್ರ ಎಷ್ಟಂತ ಮಾಡೋನು? ಹಾಂ ಅಯ್ಯೋ ದೇವ್ರ, ಯಾಕೆ ನನ್ನನ್ನು ಬದುಕಿಸಿದಿ? ನನ್ನ ಮ್ಯಾ ಕರ್ಕೊಂಬೇಡಪ್ಪ, ಕರ್ಕೊಂಬಿಡು. ಈ ಮನೆ ಮಾಲತ್ತಿ ನಾನು, ಈ ಮನೆ ಒಡತಿ ನಾನು. ನನ್ನನ್ನು ಮನೆ ಹೊರಗ ಗಿಡದ ಕೆಳಗ ಒಂದು ಮಂಚ ಹಾಕಿ ಮಲಗಿಸ್ತಾಳಂತ ನಮ್ಮ ಅಣ್ಣನ ಮಗಳು. ನಮ್ಮ ಅಣ್ಣನ ಮಗಳು ಹೇಳಕತ್ತಾಳ ಈ ಮಾತನ್ನ. ಕೇಳಕ್ಕಾಗವಲ್ತಪ್ಪ ನನಗೆ, ಕೇಳಕ್ಕಾಗವಲ್ತು. ಅಯ್ಯೋ ಚಿಕ್ಕಮ್ಮ, ಯಾಕೆ ಹಂಗೆ ಹೇಳತ್ತೀರಿ? ಪಾಪ ಅಜ್ಜಮ್ಮ ವಯಸ್ಸಾಗೈತಿ, ವಯಸ್ಸಾದ್ಮ್ಯಾಗ ಮತ್ತೆ ಎಲ್ಲರೂ ಹಂಗನಲ್ಲ. ಒಂದಲ್ಲ ಒಂದಿನ ನಾಳೆ ನಮಗೂ ಹಂಗ ಪರಿಸ್ಥಿತಿ ಬರ್ತೈತಿ. ಹಂಗಂತ ರೋಡ್ನ್ಯಾಗ ತಂದ ಹಾಕಿ ಮಲಗಿಸಕ್ಕಾಕತ್ತೇನ? ಬಂದವರೆಲ್ಲ ಇಲ್ಲೇ ನೋಡ್ಕೊಂಡು ಹೋಗಂದ್ರ ಹೆಂಗ ನಿಮ್ಮ ಮಾತಿನ ಅರ್ಥ? ಅಲ್ಲ, ನೀವು ಸ್ವಂತ ಅಣ್ಣನ ಮಗಳಾಗಿ ನೀವ ಹಿಂಗೆ ಮಾತಾಡಿದ್ರ ನಮ್ಮಮ್ಮ ಮತ್ತು ರಾಜಿಯಮ್ಮ ಎಲ್ಲರೂ ಏನು ಮಾಡಬೇಕು? ಅವ್ರು ಅನ್ನೋ ಮಾತನ್ನ ನೀವು ಅನ್ನಕತ್ತೀರಿ. ನಾನು ಹಿಂಗಂತದಂತ ಬೇಜಾರು ಮಾಡ್ಕೋಬೇಡ್ರಿ. ನೋಡ್ ಭೂಮಿ, ಬಂದಿದಿ ಅಜ್ಜಿ ನೋಡಾಕ, ಬಂದು ನೋಡ್ದ್ಯಾ, ಇದ್ಯಾ, ತಿಂದ್ಯಾ, ಹೋದ್ಯಾ, ಅಷ್ಟೇ ಇರ್ಬೇಕು. ಅದು ಬಿಟ್ಟ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ನೋಡು, ನಾಲ್ಕಿನ ಇಲ್ಲೇ ಹಾಕೋದು. ಭೂಮಿ, ನೀನು ಸುಮ್ಮನಿದ್ ಬಿಡು, ಅವ್ರವ್ರು ಏನಾರ ಮಾಡ್ತಾರ. ಅಲ್ಲ ಅಮ್ಮ, ಅದು ಸುಮ್ಮನೆ ಅಂತ ಹೇಳಿದ್ನಿಲ್ಲ ನಾನು. ಸರಿ ಅಮ್ಮ. ಅಚ್ಚಮ್ಮ ಹೆಂಗದಿ ಅಚ್ಚಮ್ಮ? ಇವಾಗ ಸ್ವಲ್ಪ ಪರವಾಗಿಲ್ಲನ? ಅಯ್ಯೋ ಭೂಮಿ, ಆಕಿನ ಮುಟ್ಟಬೇಡಲೇ. ಆಕಿ ಸೀರೆಗೆಲ್ಲ ಒಂದ ಮಾಡ್ಕೊಂಡಾಳ, ಉಚ್ಚಿ ಎಲ್ಲ ಹೋದ್ಕೊಂಡ್ ಬಿಟ್ಟಾಳ. ಆಕಿನ ಹೋಗಿ ಹಂಗ ಮುಡ್ತೇನ ಹಲಸ್ತು. ಅಯ್ಯೋ ಚಿಕ್ಕಮ್ಮ, ಪರವಾಗಿಲ್ಲ, ಅವರು ಇವಾಗ ಚಿಕ್ಕ ಮಗು ಇದ್ದಂಗ, ಅದ್ರಾಗ ಏನಾಗ್ತತಿ, ಆಮೇಲೆ ಕೈ ತೊಳ್ಕೊಂಡ್ರಾತು. ಅಜ್ಜಮ್ಮ ಆರಾಮದಿರ? ಅವಾಗಿನ ಟೈಮ್ಕ ನಾನು ನಿನಗೆ ಎಷ್ಟೆಲ್ಲ ಹೊಡೆದನು ಮಾಡೇನು, ಆದ್ರೆ ನೀನು ನನ್ನ ಬಂದ ಕೇಳಿದಿ. ಒಂದಿಟ್ಟು ನನ್ನ ಯಾರು ಮುಟ್ಟಿ ಮಾತಾಡ್ಸಂಗಿಲ್ಲವ ಮೊಮ್ಮಗಳ. ಭೂಮಿ ಯಾರು ಮುಟ್ಟಿ ಮಾತಾಡ್ಸಂಗಿಲ್ಲ, ಆದ್ರೆ ನೀನು ನನ್ನನ್ನು ಮುಟ್ಟಿ ಮಾತಾಡ್ಸಾಕತ್ತಿ ಅಂದ್ರೆ ನನಗೆ ದುಃಖ ತಡ್ಕೊಳಕ್ಕಾಗವಲ್ದು ಭೂಮಿ, ದುಃಖ ತಡ್ಕೊಳಕ್ಕಾಗವಲ್ದು. ಸುಮಾ ಬರ್ತಾನಂದಿದ್ಲು, ಇನ್ನೂ ಬಂದಿಲ್ಲ. ಅಲ್ಲ, ಬರ್ಬೇಕಾಗಿತ್ತಲ್ಲ ಇಷ್ಟೊತ್ತಿಗೆ. ನಾನು ಆಮೇಲೆ ಬರ್ತೇನಮ್ಮ, ನೀನು ಹೋಗಂತ ಅಂದು. ಇನ್ನೂ ಬರಕ್ಕೆ ಏನಾಕಿಗೆ ಬರ್ಬೇಕಿಲ್ಲ. ಭೂಮಿ ಬಂದಿಲ್ಲ, ದೊಡ್ಡ ಇದನ್ನ ಮಾಡತ್ತಾಳ. ಈ ಕೆಟ್ಟ ಬಂದು ಅವ್ರ ಅಜ್ಜಿನ ಇದು ಮಾಡಿದ್ರೆ ಆ ಕೊಳ್ಳಾಗಿ ನಕ್ಲೆಸರ ಆಕಿಗೆ ಕೊಡ್ತಿದ್ಲು. ಅಯ್ಯೋ ಅಜ್ಜಮ್ಮ, ಅದು ಅವಾಗಿಂದ ಅವಾಗ, ಈಗ ಅದನ್ನೆಲ್ಲ ಮರ್ತ್ಬಿಡು. ನೀನು ಆರಾಮಿರ್ಬೇಕು, ಕಣ್ಣೀರು ಯಾಕೆ ಹಾಕ್ತಿ? ನಾನು ಇರ್ಬೇಕಾದ್ರೆ ನೀನು ಕಣ್ಣೀರೆಲ್ಲ ಹಾಕ್ಬೇಡ. ನಾನು ಅಲ್ಲಿಂದ ನೀನು ನೋಡಕ್ಕಂತನ ಬಂದನ. ಅಂತಾದ್ರಾಗ ನೀನು ಕೇಳ್ದೆ ನಾನು ಯಾರನ್ನ ಕೇಳಿ? ಓ, ಎಲ್ಲರೂ ಬಾಗಿಲಾಗತ್ತೀರಿ, ಇಲ್ಲ ಏನೋ ಮೀಟಿಂಗ್ ಮಾಡ್ಸಿರೇನು? ಅಯ್ಯ ನನ್ನ ಮಗಳ, ಬಂದೇನ ಸುಮಿ? ಅಲ್ಲ, ನಿಂಗೋಸ್ಕರನ ಕಾಯ್ಕೊಂತ ಕುಂತಿದ್ದು ನೋಡು. ಭೂಮಿಕಾ ಬಂದಾಳ, ನೀನು ಹೋಗು ಮಾತಾಡ್ಸೋಗ ಅಮ್ಮನ. ಹ್ಞೂ ಸರಿ ಅಮ್ಮ. ದೊಡ್ಡಮ್ಮ ಹೆಂಗದಿರಿ, ಆರಾಮದಿರ? ಚಿಕ್ಕಮ್ಮ ಆರಾಮದಿರ? ಹಾಂ ಆರಾಮದ. ಬಾ ಬಾ ಸುಮ್ಮ ಬಾ, ಆರಾಮದಿಯಾ? ಹ್ಞೂ ಬಾ ಸುಮಿ, ಆರಾಮದ. ನೀ ಆರಾಮದೇನ? ನಾನು ಆರಾಮದ ಚಿಕ್ಕಮ್ಮ, ನಾನು ಆರಾಮದ ದೊಡ್ಡಮ್ಮ. ನೋಡು ಆಕೆ ಹೆಂಗ ಹೆಂಗೆ ಕೇಳಾಕತ್ತಾಳ, ಅಜ್ಜಮ್ಮನೆಲ್ಲ ವಿಚಾರಿಸ್ಕೊತಾಳ. ನೀನು ಹಂಗ ವಿಚಾರಿಸ್ಕೋ. ನಾಳೆ ನಿನಗೆ ಕೊಳ್ಳಾಗಿಂದ ದಾಗಿನಾರ ಕೊಟ್ಕಿಟ್ಟಾಳ, ಇಲ್ಲಾಂದ್ರ ಭೂಮಿ ಕೊಟ್ಟಾಳ. ಹ್ಞೂ ನೀನೇ ಇಸ್ಕೋದನ, ನಿಂದಾಗ್ಬೇಕು ನೋಡೋದು, ಹಂಗೆ ಮಾಡ್ಕೋ. ಸರಿ ಬೇಯವ್ವ, ನೀ ಹೆಂಗೆ ಹೇಳ್ತಿ ಹಂಗ ಆಗ್ಲಿ. ಭೂಮಿ ಅಕ್ಕ ಜರ ಈ ಕಡೆ ಬಾಲ, ನಾನು ಒಂದಿಟ್ಟು ಅಜ್ಜಮ್ಮನ ಮಾತಾಡ್ತಾನೆ. ಆರಾಮದೇನು? ಹ್ಞೂ ನಾನು ಆರಾಮದ. ಸರಿ ಆತು, ಬಾ ಮಾತಾಡ್ಸ್ ಬಾ. ಹ್ಞೂ ವಾಸನಿ ಚೀ, ಎಷ್ಟು ನರತಾಳ ಅಜ್ಜಿ, ಜಳಕಿಲ್ಲ ಏನಿಲ್ಲ, ಕಮ್ಮ ನರತಾಳ. ಈ ಯವ್ವ ಬ್ಯಾರೆ ಮುಟ್ಟಿಸ್ ಮಾತಾಡ್ಸಂತಾಳ. ಇದೇ ನೀವ ಹೆಣ್ಣು ಭೂಮಿ ಹೆಂಗೆ ಮುಟ್ಟಿಸ್ ಮಾತಾಡ್ಸತ್ರ ಈಗ ಎಷ್ಟು ನರತಾಳು. ಚಿ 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 ಚಿ, ನನಗೆ ವಾಸನೆ ಏನಾಗುತ್ತೆ.
ಅಲ್ಲ ಅಜ್ಜಮ್ಮ, ಒಟ್ಟು ಜಳಕನ ಮಾಡಿಲ್ಲೇನು? ಎಂತ ಪರಿ ನಾರತ್ತಿದಿ, ಅದ್ರ ಬೇರೆ ಹುಚ್ಚಿ ಬೇರೆ ಹೋಗ್ಕೊಂಡಿ ಅಂತ ಅನಿಸ್ತತಿ. ಎಷ್ಟು ವಾಸನೆ ಬರಾಕತ್ತೀನಿ ನಿಂದ್ರಾಕಾವತ್ ನಿನ್ನ ಅಂತೆಕ. ಅಲ್ಲ ಭೂಮಿ ಅಕ್ಕ, ನೀ ಹೆಂಗೆ ಮುಟ್ಟಿ ಮಾತಾಡ್ಸತ್ತಿದಿ? ನನಗೆ ಇಲ್ಲಿ ವಾಸನೆ ತಳಕಾಗತ್ತ, ಯವ್ವ ವಾಂತಿ ಬರಾಕತ್ತಿ ನನಗೆ. ಯಾಕ್ಲೆ ಸುಮ್ಮನೆ ಹಿಂಗಂತಿದಿ? ನನ್ನ ಮುದ್ದಿನ ಮೊಮ್ಮಗಳಲ್ಲೇ ನೀನು. ಅಯ್ಯ ಅಜ್ಜಮ್ಮಗ ಹಿಂಗೆಲ್ಲ ಅಂತೀಯೇನು? ನಾನಂದ್ರ ಅಷ್ಟು ಬ್ಯಾಡಾದ್ನಿಲ್ಲ ನಿನಗ? ಹಾ, ನೀನು ಹುಚ್ಚಿ ಹೋದ್ರ ನೀನು ಹೇತ್ರ ನಿನ್ನ ಕೊಂಡಿ ತೊಳೆದ ನಾನು ಒಂದೊಂದ್ಸರಿ ನಿಮ್ಮ ಹೊಲ್ದಾಗ. ಆದ್ರ ನೀನು ನನಗ ನನ್ನ ವಾಸನೆ ಬರಾಕತ್ತನಂತಿದ್ಯೇನ? ಹೊಡೆದಾಕಿನ ಬಡ್ದಾಕಿನ ಮನೆ ಬಿಟ್ಟು ಹೊರಗೆ ಹಾಕಿದಾಕಿ ಬಂದ ಮುಟ್ಟಿ ಹೆಂಗದಿಯವ್ವ ಅಂತ ಮಾತಾಡ್ಸಿದ್ಲು. ಆದ್ರೆ ನೀನು ಮುದ್ದು ಮಾಡಿದಾಕಿ ಅಯ್ಯೋ ವಾಸನೆ ಬರ್ತಿ ಮದಿಯಕ್ಕೆ ನೀನು ಅಂತ ಅಂತಿದ್ಯ ಅಂದ್ರೆ ಮನಸ್ಸು ಕಿತ್ಕೊಂಡು ಬರ್ತತ್ಲೇ, ಕಿತ್ಕೊಂಡು ಬರ್ತತಿ. ಅಯ್ಯೋ ಮತ್ತೆ ವಾಸನೆ ಬರಾಕತ್ರ ವಾಸನೆ ಬರತ್ತದ ಅಂತ ಹೇಳಬಾರ್ದೇನ ಅಜ್ಜಮ್ಮ? ಅಲ್ಲ ನೀನಾಗಿದ್ರೆ ಸುಮ್ಮನೆ ಇರ್ತಿದ್ದೇನು? ಇವಾಗ ವಾಸನೆ ಬರಾಕತ್ತಿದಿ, ವಾಸನೆ ಬರತಿ ಅಂತ ಹೇಳಿನಿ. ಅಯ್ಯೋ ನನ್ನ ಕರ ಇಲ್ಲಿ ನಿಂದ್ರಕ್ಕಾಗತ್ತವ. ಬಾ ಭೂಮಿ ಅಕ್ಕ, ನೀನು ಇಲ್ಲಿ ನಿಂತು ಮಾತಾಡ್ಸ್, ನನಗರ ವಾಸನೆ ತಡ್ಕೊಳಕ್ಕಾಗಲ್ದು. ಅಲ್ಲ ಭೂಮಿ ಅಕ್ಕ, ನಿನಗೇನು ವಾಸನೆ ಬರತ್ತಿಲ್ಲ? ಹಂಗೆ ಹೋಗಿ ಅವ್ರ ಅಂತೆಕ ನಿಂತು ಮಾತಾಡತ್ತೀವಿ. ಯವ್ವ ನನಗರ ಕೆಟ್ಟ ವಾಸನೆ, ನೀನ ಬಾವ ಈ ಕಡೆ, ನಿನ್ನ ಕಡೆ ನಿಂದ್ರಕ್ಕಾಗಲ್ದು. ಅಯ್ಯೋ ದೇವ್ರ, ನನ್ನ ಕಣ್ಣ ಮುಚ್ಚಿಸ್ಕೊಂಡ್ ಬಿಡಪ್ಪ, ಇದನ್ನೆಲ್ಲ ನನಗೆ ನೋಡೋಕ್ಕಾಗಲ್ದು ನೋಡೋಕ್ಕಾಗಲ್ದು. ಅಯ್ಯೋ ಅಜ್ಜಮ್ಮ, ಹಂಗ್ಯಾಕಂತೆ ಅಜ್ಜಮ್ಮ, ಅಳಬೇಡ. ನೀನು ನೋಡ್ಕೊಳಕಂತ ನಾನು ಬಂದನ. ನಾನು ಅವ್ವ ಎಲ್ಲ ನಿಂದು ಮಾಡ್ತೇವೆ, ನೀ ಅಳ್ಬೇಡ. ಯವ್ವ ಒಂದೆರಡು ಚರಿಗೆ ಬಿಸಿನೀರು ಕಾಸ್ಕೊಂಡು ತೊಗೊಂಬಾವಿ, ಅಮ್ಮನ ಜಳಕ ಮಾಡ್ಸೋಣ. ಬ್ಯಾರೆ ಸೀರೆ ಉಡಿಸಿ ಇಲ್ಲೇ ಹೊರಗ ಮಂಚಾನ ಹಾಕ್ಲಿ, ಇಲ್ಲೇ ಹೊರಗೆ ಇರ್ಲಂತ, ಇಲ್ಲೇ ಇರ್ಬೇಜಿ, ಒಳಗ ಬ್ಯಾಡ, ಯಾಕಂದ್ರೆ ಅಲ್ಲಿ ಗಾಳಿ ಆಡಂಗಿಲ್ಲಲ್ಲ, ವಾಸನೆ ಮನ್ ತುಂಬ ಐತಂತ ಚಿಕ್ಕಮ್ಮ ಬೈಯಾತಾಳ. ಅದಕ್ಕೆ ನಿನ್ನ ಇಲ್ಲೇ ಮಲಗಿಸ್ತವು, ನಾನು ಇಲ್ಲೇ ನಿನ್ನ ನೋಡ್ಕೊಂತ ಇರ್ತೇನೆ, ಸರಿನಾ? ಆತವ ಭೂಮಿ, ನೀನು ಹೆಂಗಳ್ತಿ ಹಂಗಾಗ್ಲಿ. ಎಲ್ಲ ಹಾಳಾದವು. ನಾನು ಎಷ್ಟು ಮುದ್ದು ಮಾಡಿದ್ದು ಎಲ್ಲ ನನ್ನನ್ನು ತಿಪ್ಪಿಗೆ ಎಸ್ದಂಗೆ ಎಸ್ಯಾಕತ್ರು. ನಾನು ಬ್ಯಾಡ ಅಂತ ನಾನು ಒದ್ದದ್ದು ಬೈದು ಅದು ಹೊಡ ಹೊಡೆದು ಕಳ್ಸಿದಾಕಿ ನನ್ನನ್ನು ನೋಡ್ಕೊಳ್ಳೋಂಗಾತು. ದೇವರು ಎಲ್ಲಾರ ಇಟ್ಟಿರ್ತಾನ ಒಬ್ಬರನ್ನ, ಆ ದೇವ್ರು ನಿನಗೆ ಮುಂದೆ ಒಳ್ಳೇದ ಮಾಡ್ತಾನ. ಭೂಮಿ, ನಾನು ಹಾಕೊಂಡಿರೋದು ನಕ್ಲೆಸ ನೀನ ಇಟ್ಕೋ, ನಾಳೆ ನಿನ್ನ ಮಕ್ಕಳಿಗೆ ಏನಾರ ಮಾಡಿಸು. ಅಯ್ಯೋ ಅಜ್ಜಮ್ಮ, ಅದಕ್ಕೆಲ್ಲ ಆಸೆ ಪಟ್ಟು ನಾನು ನಿನಗೆ ಇದನ್ನ ಮಾಡತ್ತಿಲ್ಲ. ನನಗೆ ಈ ಬಂಗಾರದ ಆಸೆನೂ ಇಲ್ಲ, ನನಗದು ಬೇಡ ಅಜ್ಜಮ್ಮ. ನೀನು ಇರುವಷ್ಟು ದಿನ ಆರಾಮಾಗಿ ನಗ್ನಗ್ತಾ ನೆಮ್ಮದಿಯಾಗಿರ್ಬೇಕು, ಅದಷ್ಟೇ ನನಗೆ ಮುಖ್ಯ. ಈ ಬಂಗಾರ ಇವತ್ತು ಬರ್ತತಿ, ನಾಳೆ ಹೋಗ್ತತಿ, ಅದ್ರ ಮೇಲೆ ಆಸೆ ಇಟ್ಟು ಮನುಷ್ಯರನ್ನ ಕಳ್ಕೊಳಕಾಗ್ತತೇನು? ಇರುವಷ್ಟು ದಿನ ನಕ್ಕೊಂತ ಖುಷಿಯಾಗಿ ನೋಡ್ಕೊಳ್ಳೋದ ನಮಗೂ ಖುಷಿ. ಎಂತ ಮಾತಾಡಿದೆವ್ವ ಭೂಮಿ, ಎಂತ ಮಾತಾಡ್ದಿ. ಅಯ್ಯೋ ಶಿವನ, ಎಲ್ಲಿ ಮೈ ಎಷ್ಟು ಸುಡಾಕತತಿ, ಹುಷಾರಿಲ್ಲೇನ? ಜ್ವರ ಬಂದವು, ದವಾಖಾನಿಗೆರ ತೋರಿಸ್ಬೇಕಿಲ್ಲ ಮಗಳ. ಅಯ್ಯೋ ಇಲ್ಲ ಅಜ್ಜಿ, ಅದು ಬಿಸಿಲಾಗಿಂದ ಬಂದಿಲ್ಲ, ಅದಕ್ಕೆ ಮೈ ಬಿಸಿ ಅನ್ಸತ್ತಿರ್ಬೇಕು ನಿನಗೆ. ನನ್ನ ಮುಂದೆ ಸುಳ್ಳು ಹೇಳ್ತೀಯೇನು? ಮೈ ಬೆಂಕಿ ಹಂಗ ಸುಡಾಕತ್ತತಿ. ಸುಳ್ಳು ಹೇಳದಾಕ ನಿಮ್ಮವ್ವ ಬಿಸಿಲಾಗ ಬಂದಾಳ, ಆಕಿಗೆ ಸುಡಾತತ್ತೇನು? ನಿನಗೆ ಸುಡಾತತ್ತೇನ ಕಮಲವ್ವ? ಅಯ್ಯೋ ಅಜ್ಜಮ್ಮ, ಸ್ವಲ್ಪ ಜ್ವರ ಅದಾವ, ನಾನು ಗುಳಿಗೆ ಹಾಕೊಂಡೇನ, ಕಡಿಮೆ ಆಗ್ತಾವ. ನೀನೇನು ಯೋಚನೆ ಮಾಡಬೇಡ, ನಿನ್ನ ಬಗ್ಗೆ ನೀನು ಯೋಚನೆ ಮಾಡು, ನನ್ನ ಬಗ್ಗೆ ನಾನು ಯೋಚನೆ ಮಾಡ್ತೇನೆ, ನಿನ್ನ ಬಗ್ಗೆನ ನಾವೆಲ್ಲ ಯೋಚನೆ ಮಾಡ್ಬೇಕು. ಅಂತದ್ರಾಗ ನೀನು ನನ್ನ ಬಗ್ಗೆ ಯೋಚನೆ ಮಾಡ್ತೀಯೇನು? ಇಷ್ಟು ದಿನ ನಿನ್ನ ಬಗ್ಗೆ ಯೋಚನೆ ಮಾಡಲಿಲ್ಲ ಮೊಮ್ಮಗಳ, ಈಗ ಮಾಡ್ಬೇಕಂತ ಅನಿಸುತ್ತೆ. ಆದರೆ ಏನು ಮಾಡೋದು, ಇವತ್ತು ನಾಳೆ ಅನ್ನೋ ಬಿದ್ದು ಹೋಗೋ ಮಾರ ನಾನು. ನಾಳೆ ಹೋಗ್ಕನೋ ನಾಡ್ದು ಹೋಗ್ಕನೋ ನನಗೆ ಗೊತ್ತಿಲ್ಲ. ಆದ್ರೆ ಸಾಯೋ ಟೈಮ್ದಾಗ ನೀನು ನನಗೆ ಆಸರ ಆಗಲ್ಲ. ಇದನ್ನ ನಾನು ಯಾವತ್ತೂ ಮರೆಯಂಗಿಲ್ಲ ತಾಯಿ, ಯಾವತ್ತೂ ಮರೆಯಲ್ಲ. ಅಲ್ಲ ಹಾಳದಕ್ಕೆ ನಿನಗೆ ಹೋಗಿ ಒಂದಿಟ್ಟು ಮಾತಾಡ್ಸಕ್ಕಾಗಿಲ್ಲ. ವಾಸನೆ ಅಂತ ವಾಸನೆ, ಏನು ವಾಸನೆ ಬರ್ತಾಳಕಿ? ಅಲ್ಲ ಆಕಿ ವಾಸನೆ ಬರ್ತದೆ, ನಿನಗೆ ವಾಸನೆ ಬರತ್ತೇನೆ?
ಅಯ್ಯೋ, ಅಷ್ಟಿದ್ರೆ ನೀನು ಹೋಗಿ ಮಾಡ್ಬೇಯವ, ನನಗೆ ವಾಸನೆ ತಡೆಯಕ್ಕಾಗಲ್ತ. ಬುಚ್ಚಿ ವಾಸನೆ ಗಮ್ಮನ ನಾರತಾಳ, ಜಳಕ ಬೇರೆ ಮಾಡಿಲ್ಲ, ಹೊಲಸ್ ನಾರಾಕತಾಳ. ಅದನ್ನ ವಾಸನೆ ತಗೊಂಡ ನನಗೆ ವಾಂತಿ ಬರಾಕತೈತಿ. ಅಷ್ಟಿದ್ರೆ ನೀನು ಹೋಗಿ ಮಾಡು, ನಿನಗೆ ಕೊಡ್ತಾ ಅಲ್ಲ. ಏನಾರ ಮಾಡ್ಕೊಂಡು ಹಾಳಾಗ ಹೋಗೋ ಕಡೆ.